ನಮಸ್ತೆ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ sachendra ambagilu. ತುಳುನಾಡು ಭಾಗ 2 ಮುಂದುವರಿಸಿಕೊಂಡು, ಸಾಮಾನ್ಯವಾಗಿ alupaರ ಕಾಲದ ತುಳುವನಾಡಿನಲ್ಲಿ ಕಂಡುಬರುವಂಥ ಆಡಳಿತ ಸಂಸ್ಥೆಗಳು ನಂತರ barkuru ಮತ್ತು ಮಂಗಳೂರು ರಾಜ್ಯದ ರಾಜ್ಯಪಾಲರ ಕಾಲದಲ್ಲಿ ವಿಕಾಸಗೊಂಡು ಬಲಿಷ್ಠವಾದರೂ Karnataka ದ ಉಳಿದ ಭಾಗಗಳಿಗೆ ಹೋಲಿಸಿದಾಗ ಇಲ್ಲಿನ ಆಡಳಿತ ವ್ಯವಸ್ಥೆಯಲ್ಲಿ ಭಿನ್ನತೆ ಕಂಡುಬರುವುದಿಲ್ಲ. ಬೇರೆ ಕಡೆಯಂತೆ ರಾಜನು ಆಡಳಿತ ರಚನೆಯ ಅತ್ಯುನ್ನತ ಸ್ಥಾನವನ್ನು ಅಲಂಕರಿಸುವುದು ಸಂಪ್ರದಾಯವಾಗಿದ್ದು, ಅವನು ಇಡೀ ಸಾಮ್ರಾಜ್ಯದಲ್ಲಿ ಹೆಚ್ಚು ಅಧಿಕಾರವನ್ನು ಅನುಭವಿಸುತ್ತಿದ್ದರು. ಆದರೆ Karnataka ಅತ್ಯಂತ ಆಳ್ವಿಕೆ ನಡೆಸಿರುವಂತಹ ಬಾದಾಮಿ ಚಾಲುಕ್ಯರು, rastra kutaru ಮತ್ತು ಕಲ್ಯಾಣಿ ಚಾಲುಕ್ಯರು ತುಳುವನಾಡಿನ ಬಹುಭಾಗದಲ್ಲಿ ತಮ್ಮ ಪ್ರಭುತ್ವವನ್ನು ಸಾಧಿಸಲು ಯಶಸ್ವಿಯಾದರೂ ಕೂಡ ಯಾವುದೇ ಕಾರಣಕ್ಕೂ ಇಲ್ಲಿ ಅವರದ್ದೇ ಆದ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಹೊರಗಿನಿಂದ ಹೇರಲಿಲ್ಲ. ಪರಿಣಾಮವಾಗಿ ಚಾಲ್ತಿಯಲ್ಲಿದ್ದ ನಡವಳಿಗಳು, ಕಟ್ಟಳೆಗಳು, ಸಾಮಾಜಿಕ ಮತ್ತು ಐತಿಹಾಸಿಕ ಮಾದರಿಗಳು ತಮ್ಮ ಶ್ರೇಷ್ಠತ್ವವನ್ನು ಉಳಿಸಿಕೊಂಡವು ಮತ್ತು ತುಳುವನಾಡಿನ ರಾಜ್ಯ ಪದ್ಧತಿಯ ಸತ್ಯಶೀಲನೆಯು ವಿಶೇಷವಾಗಿ ಸ್ಥಳೀಯ ಆಡಳಿತದಲ್ಲಿ ಕಾಣಬಹುದು. ಇಂತಹ ರಾಜಕೀಯ ಸ್ವರೂಪವು ಇಲ್ಲಿನ ಮದೊಸ್ಸಾರಿ ಶಕ್ತಿಗಳಿಂದ ನೈಜವಾಗಿ ಮತ್ತು ತನ್ನ ಪ್ರಾದೇಶಿಕತೆ ಮತ್ತು ಪ್ರತ್ಯೇಕತೆಯನ್ನು ಬಲಪಡಿಸಿಕೊಳ್ಳುತ್ತದೆ. ತುಳುನಾಡು ದಿವ್ಯ ತತ್ವವನ್ನು ನಿರಾಕರಿಸುವ ಹಲವು ಸ್ವತಂತ್ರ ರಾಜಕೀಯ ಅಂಗಗಳನ್ನು ಹಿಂದಿನಿಂದಲೂ ತನ್ನ ಇತಿಹಾಸದಲ್ಲಿ ಪರಸ್ಪರ ಪೋಣಿಸಿಕೊಂಡು ಬಂದಿದೆ. ಇಡೀ ಸಾಮ್ರಾಜ್ಯದಲ್ಲಿ alupaರು ಅಸಾಮಾನ್ಯ ದೊರೆಗಳಾಗಿದ್ದು, ಅವರಿಗೆ ಸುಮಾರು 700 ವರ್ಷ ಆಡಳಿತ ನಡೆಸಿದ ಇತಿಹಾಸವಿದೆ. ಹಾಗಿದ್ದು ಕೂಡ ಅವರು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಇಲ್ಲಿನ ಅನೇಕ ಸಾಮಂತ ಅರಸರ ಪ್ರಾಮುಖ್ಯತೆಯನ್ನು ಕಂಡುಕೊಂಡಿದ್ದಲ್ಲದೆ ಅವರು ಆಳ್ವಿಕೆ ನಡೆಸುತ್ತಿರುವ ಪ್ರಾಂತ್ಯದಲ್ಲಿ ಅವರ ಆಧಿಪತ್ಯವನ್ನು ಗೌರವಿಸುತ್ತಿದ್ದರು. ಪ್ರತಿಯೊಂದು ಸಂಸ್ಥಾನವೂ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬೆಳೆಯಲು ತನ್ನದೇ ಆದ ಪ್ರತ್ಯೇಕ ಸಂಪ್ರದಾಯ, ರೀತಿ ರಿವಾಜುಗಳನ್ನು ಉಳಿಸಿಕೊಂಡಿದ್ದವು. ತನ್ನದೇ ಆದ ಲಾಂಛನ ಮತ್ತು ಬಿರುದುಗಳನ್ನು ಇಟ್ಟುಕೊಂಡಿದ್ದವು. ಶಾಸನಗಳಲ್ಲಿ alupaರು ಸಾಮಂತ ಅರಸರಾಗಿ ಆಳ್ವಿಕೆ ನಡೆಸಿರುವುದು ಎಲ್ಲಿಯೂ ಕಂಡುಬರುವುದಿಲ್ಲ. ಆದ್ದರಿಂದ 7ನೇ ಶತಮಾನದ ಮಧ್ಯಭಾಗದಿಂದ 14ನೇ ಶತಮಾನದ ಕೊನೆಯವರೆಗೆ ಆಳಿದ ಈ ವಂಶದ ದೊರೆಗಳು ಸ್ವತಂತ್ರರಾಗಿಯೇ ಇದ್ದರು. ರಾಜನು ಸಿಂಹಾಸನವನ್ನು ಅಲಂಕರಿಸುವ ಸಂದರ್ಭದಲ್ಲಿ ಅದರ ಪ್ರಾಮುಖ್ಯತೆ ಮತ್ತು ಪಾವಿತ್ರ್ಯತೆಯನ್ನು ಕಾಯ್ದುಕೊಳ್ಳಲು ವಿಶೇಷ ಮುತುವರ್ಜಿ ವಹಿಸಲಾಗುತ್ತಿತ್ತು ಎಂದು ಪೃಥ್ವಿವಲ್ಲಭನ udyavara ದ ಶಾಸನ ತಿಳಿಸುತ್ತದೆ. ಈ ಶಾಸನದಲ್ಲಿ ಸಿಂಹಾಸನಕ್ಕಾಗಿ ಜಗಳವಾಡುವ ಮೊದಲೇ ರಾಜನು ಉದಯಪುರದ ಸಿಂಹಾಸನವನ್ನು ನೀಡಿದನು ಎಂದು ಉಲ್ಲೇಖಿಸುತ್ತದೆ. ತುಳುನಾಡನ್ನು ಆಲೂರು ಮತ್ತು ಅಳುವಕೇಡ 6000 ಎಂದು ಶಾಸನಗಳಲ್ಲಿ ಕರೆದರು.
ಪ್ರಾಚೀನ alupa ಸಾಮ್ರಾಜ್ಯವನ್ನು ಒಮ್ಮೆಯೂ ಅಳುವಕೇಡ ಎಂದು ಶಾಸನಗಳಲ್ಲಿ ಬರೆಸಿಲ್ಲ. ಒಂದನೇ ಬಂಕಿದೇವ 1020ರಿಂದ 1050ನ barkuru ಶಾಸನದಲ್ಲಿ ಮೊದಲಿಗೆ ಅಲ್ಪ ಸಾಮ್ರಾಜ್ಯವನ್ನು thulu ವಿಷಯವೆಂದು ಕರೆಯಲಾಗಿದೆ. ಇದರಿಂದ barkuru thulu ವಿಷಯದ ಭಾಗವಾಗಿತ್ತು ಎಂಬುದು ತಿಳಿಯುತ್ತದೆ. ನಂತರ vijaya nagara ದ ಅರಸರ ಶಾಸನಗಳಲ್ಲೂ barkuru thulu ರಾಜ್ಯವೆಂದು ಕರೆಯಲ್ಪಟ್ಟಿದೆ. ಆದ್ದರಿಂದ ಇಲ್ಲಿ ಉಲ್ಲೇಖಿಸಿರುವಂತಹ thulu ವಿಷಯವು ಒಂದು ಪ್ರಾಂತ್ಯ, ಜಿಲ್ಲೆ ಅಥವಾ ಪ್ರಾಂತ್ಯದ ಒಂದು ವಿಭಾಗವಾಗಿತ್ತು. ನಾಡು ಎಂಬ ಆಡಳಿತ ವಿಭಾಗಕ್ಕೆ ಸೌಮ್ಯವಾಗಿರಬೇಕು. ಲಭ್ಯವಿರುವ ಆಧಾರಗಳನ್ನು ಅವಲಂಬಿಸಿ alupa ಆಡಳಿತ ಆರಂಭದ ಹಂತದಲ್ಲಿ ಇಂತಹುದೇ ಆಡಳಿತ ವಿಭಾಗಗಳು ಇದ್ದವು ಎಂದು ನಿರ್ದಿಷ್ಟವಾಗಿ ಹೇಳಲು ಅಸಾಧ್ಯ. ಶಾಸನಗಳಲ್ಲಿ ಉಲ್ಲೇಖಿಸಿರುವ ಮಾಹಿತಿಯಂತೆ ಪ್ರಾಚೀನ alupa ಸಾಮ್ರಾಜ್ಯವನ್ನು ಅನೇಕ ರಾಜಕೀಯ ವಿಭಾಗಗಳನ್ನಾಗಿ ಮಾಡಲಾಗಿತ್ತು. ಅವುಗಳನ್ನು ರಾಜ್ಯ ವಿಷಯ, ಮಹಾನಾಡು ಮತ್ತು ನಾಡು ಅಥವಾ ನೆಟ್ಟು ಎಂದು ಕರೆಯಲಾಗುತ್ತಿತ್ತು. ಆದರೆ ನಾಡು ನಾಡೆಂದು ಕರೆಸಿಕೊಳ್ಳಲು ಅದಕ್ಕಿರುವ ಅರ್ಹತೆಗಳೇನೆಂಬುದನ್ನು ಅವು ತಿಳಿಸುವುದಿಲ್ಲ. ಸಾಮಾನ್ಯವಾಗಿ 1000 ಹಳ್ಳಿಗಳ ಸಂಖ್ಯೆ ವಿಭಾಗಕ್ಕೆ ನಾಡೆನ್ನುವುದು BL rice ಗುರುತಿಸಿದ್ದಾರೆ. ಗುರುತಿಸಿದ್ದಾದರೂ ಆ ಸಂಖ್ಯೆ ಯಾವಾಗಲೂ ಸಾವಿರವಾಗಿ ಉಳಿದಿರದಿಲ್ಲವೆಂಬುದನ್ನು ತುಳುವನಾಡಿನ ಶಾಸನಗಳು ಸ್ಪಷ್ಟಪಡಿಸಿವೆ. ಉದಾಹರಣೆಗೆ ಶಾಸನಗಳು ಇವೆಲ್ಲವನ್ನು ನಾಡುಗಳೆಂದು ಕರೆದಿವೆ. ಆದ್ದರಿಂದ ನಾಡು ಎಂಬ ಪದವು ದೊಡ್ಡ, ಚಿಕ್ಕ ಮತ್ತು ಅತಿ ಚಿಕ್ಕ ವಿಭಾಗಗಳ ನಿರ್ದೇಶನಕ್ಕೆ ಅನ್ವಯಿಸದೆ ಸ್ಥೂಲವಾಗಿ ಪ್ರದೇಶ ಎಂಬ ಅರ್ಥವನ್ನು ನಿರ್ದೇಶಿಸಲು ಮಾತ್ರ ಬಳಕೆಯಾಗಿದೆ. belman ತಾಮ್ರ ಶಾಸನದಲ್ಲಿ ಮಹಾನಾಡು ಸಭೆಯ ಪ್ರಥಮ ಉಲ್ಲೇಖ ದೊರೆಯುತ್ತದೆ. ಈ ಸಭೆಯಲ್ಲಿ ಸ್ವತಃ ರಾಜ ಏಳನೆಯ ಅಳುವರಸನು ಹಾಜರಿದ್ದು ಶಿವಳ್ಳಿ ಸಭೆಗೆ ಅನ್ವಯಿಸುವಂತಹ ಕಟ್ಟುಕಟ್ಟಲೆಗಳ ಮರ್ಯಾದೆಗಳನ್ನು belman ಸಭೆಗೂ ಅನ್ವಯಿಸುವಂತಹ ಆಜ್ಞೆ ಹೊರಡಿಸಿದನು. ಕಾಂತಾಪುರ ಅರ್ಥಾತ್ ಕಾಂತಾವರ, ಬೇಳ ಅರ್ಥ bola ಇವುಗಳು ಸಹ ನಾಡುಗಳಾಗಿ ಸಭೆಯನ್ನು ಹೊಂದಿದ್ದವು. ಕಾಂತಾಪುರದ ಮಾಣಿದೇವ ಮತ್ತು ಬೇಳದ ನಂದರು ಇಲ್ಲಿ ಉದಾಹರಿಸಲ್ಪಟ್ಟಿದ್ದಾರೆ. ಈ ಎರಡು ಸ್ಥಳಗಳು ಬೆಳ್ಮಣ್ಣಿನ ಸಮೀಪದಲ್ಲಿದೆ. ಕಾಂತಾವರವು ತನ್ನ ಶಿವದೇವಾಲಯದಿಂದ ಪ್ರಸಿದ್ಧಿಯಾಗಿದ್ದು, ಬೋಳದ ನಂದ ಪ್ರಾಯಶಃ belman ಮಹಾನಾಡಿನ ಒಬ್ಬ ಅಧಿಕಾರಿಯಾಗಿದ್ದಿರಬೇಕು. ಅಥವಾ ಮಾಣಿದೇವ ಮತ್ತು ನಂದರಿಗೆ ಈ ಶಾಸನವನ್ನು ಕ್ರಮವಾಗಿ ನಡೆಸಿಕೊಂಡು ಮತ್ತು ರಕ್ಷಿಸಿಕೊಂಡು ಬರುವ ಕೆಲಸ. ಇದು ತುಳುವನಾಡು ಭಾಗ 3, ಭಾಗ 4ರಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.